ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ Vidyaraj Kannada Tutorial YouTube ಚಾನಲ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಎಂ ಮರಿಯಪ್ಪ ಭಟ್ ಅವರು ಬರೆದಿರುವ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಮೊದಲನೆಯ ಪಾಠವಾದ ನಮ್ಮ ಭಾಷೆ ಎನ್ನುವ ಪಾಠವನ್ನು ಅಭ್ಯಾಸ ಮಾಡುವ ಪ್ರಯತ್ನವನ್ನು ಮಾಡೋಣ. ಹಾಗಾದರೆ ಮಕ್ಕಳೇ, ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೋ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಾಠವನ್ನು ವೀಕ್ಷಣೆ ಮಾಡಿ. ಪಾಠವನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಈ ಪಾಠವನ್ನು ಬರೆದ ಎಂ ಮರಿಯಪ್ಪ ಭಟ್ ಅವರ ಕಿರು ಪರಿಚಯವನ್ನು ಮಾಡಿಕೊಂಡು ಆಮೇಲೆ ಪಾಠದ ಪ್ರವೇಶ ಭಾಗಕ್ಕೆ ಹೋಗೋಣ. ಬನ್ನಿ ಮಕ್ಕಳೇ, ಕೃತಿಕಾರರಾದ ಎಂ ಮರಿಯಪ್ಪ ಭಟ್ ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ಎಂ ಮರಿಯಪ್ಪ ಭಟ್ ಇವರು 1906ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಎಂಬ ಗ್ರಾಮದಲ್ಲಿ ಜನಿಸಿದರು. ಬಹುಭಾಷಾ ವಿದ್ವಾಂಸರಾದ ಅವರು ದ್ರಾವಿಡ ಭಾಷೆಗಳನ್ನು ತುಲನಾತ್ಮಕ ಅಧ್ಯಯನ ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲಿ ಅನುಪಮ ಸೇವೆಗೈದವರು. ಮದ್ರಾಸು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ದುಡಿದವರು. ಇವರು ಬರೆದಿರುವ ಪ್ರಮುಖ ಕೃತಿಗಳು ಅಂತ ಅಂದರೆ ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜರ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳ ಕರ್ತೃವಾಗಿ ಪ್ರಸಿದ್ಧರಾದವರು ಎಂ ಮರಿಯಪ್ಪ ಭಟ್ ಅವರು. ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಇನ್ನು ಮುಂತಾದ ಪ್ರಶಸ್ತಿಗಳನ್ನು ಶ್ರೀಯುತರು ಪಡೆದುಕೊಂಡಿದ್ದಾರೆ. ಪ್ರಸ್ತುತ ನಮ್ಮ ಭಾಷೆ ಎಂಬುವ ಗದ್ಯ ಭಾಗವನ್ನು ಎಂ ಮರಿಯಪ್ಪ ಭಟ್ ಅವರು ರಚಿಸಿರುವ ಕನ್ನಡ ಸಂಸ್ಕೃತಿ ಎನ್ನುವ ಪ್ರಬಂಧ ಸಂಕಲನ ಕೃತಿಯಿಂದ ಆಯ್ಕೆ ಮಾಡಿ ನಿಗದಿಪಡಿಸಲಾಗಿದೆ. ಇದಿಷ್ಟು ಕೃತಿಕಾರರ ಪರಿಚಯ ಆಗಿದೆ ಮಕ್ಕಳೇ. ಬನ್ನಿ ಹಾಗಾದರೆ ಪಾಠವನ್ನು ಪ್ರಾರಂಭ ಮಾಡಿಬಿಡೋಣ. ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನ. ಇಂಥ ಅಮೂಲ್ಯವಾದ ಆ ಭಾಷೆಯ ಉತ್ಪತ್ತಿ ಎಂದು ಮತ್ತು ಹೇಗೆ ಆಯಿತು ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರ ಹೇಳುವುದು ಕಷ್ಟ ಸಾಧ್ಯ. ಭಾಷೆಯ ಮೂಲವನ್ನು ಮಾನವನು ಕಂಡುಹಿಡಿಯುವುದು ಎಂದರೆ ನಿರೀಕ್ಷಕನು ನಿರೀಕ್ಷಣೆಯ ವಸ್ತುವು ಒಂದೇ ಆದಂತೆಯೇ ಸರಿ. ಮಾನವನು ತನ್ನ ವಿಶಿಷ್ಟ ಮೇಧಾಶಕ್ತಿಯಿಂದ ಜಂಗಮ ಜಗತ್ತಿನ ಇತರ ಜಂತುಗಳಿಗಿಂತ ಭಿನ್ನವಾಗಿದ್ದಾನೆ. ಮಕ್ಕಳೇ, ನಮ್ಮ ಸುತ್ತಮುತ್ತಲಿನವರೊಡನೆ ಮಾತನಾಡುವುದಕ್ಕೆ, ವ್ಯವಹಾರ ಮಾಡುವುದಕ್ಕೆ, ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯವಾದ ಸಾಧನ ಆಗಿದೆ. ಭಾಷೆ ಅನ್ನೋದೊಂದು ಇಲ್ಲ ಅಂದಿದ್ರೆ ನಾವು ಇವೆಲ್ಲವನ್ನ ಕಳ್ಕೊಳ್ತಾ ಇದ್ವಿ. ಹಾಗಾದರೆ ಈ ಭಾಷೆಯ ಉತ್ಪತ್ತಿ ಹೇಗೆ ಮತ್ತು ಯಾವಾಗ ಆಯಿತು ಎನ್ನುವ ಪ್ರಶ್ನೆಗೆ ಉತ್ತರ ಹೇಳೋದು ಸಾಧ್ಯವಿಲ್ಲ.
ಹಾಗೆ ಭಾಷೆ ಯಾವಾಗ ಹುಟ್ಕೋತು ಅನ್ನುವ ಮೂಲವನ್ನು ಮಾನವ ಕಂಡುಹಿಡಿಯೋದು ಅಂತ ಅಂದರೆ ಅವನು ಹುಡುಕ್ತಾ ಇರುವಂಥ ವಸ್ತುನು ಹುಡುಕ್ತಾ ಇರೋನು ಎರಡೂ ಒಂದೇ ಆದಂತೆಯೇ ಸರಿ. ಮಾನವನು ತನ್ನ ವಿಶಿಷ್ಟವಾದ ಮೇಧಾಶಕ್ತಿಯಿಂದ ಇಂದಿನ ಜಂಗಮ ಜಗತ್ತಿನ ಇತರ ಜೀವಿಗಳಿಗಿಂತ ಭಿನ್ನವಾಗಿದ್ದಾನೆ. ಅಂದರೆ ಮಾತನ್ನು ಕಲಿತಂತಹ ಮಾನವ ಎಲ್ಲ ಜೀವಿಗಳಿಗಿಂತ ಒಂದು ಭಿನ್ನವಾದ ಶ್ರೇಷ್ಠವಾದ ವ್ಯಕ್ತಿಯಾಗಿ ಹೊರಹೊಮ್ಮಿದ್ದಾನೆ. ಮಕ್ಕಳಿಗೆ ಮೊಲೆಯೂಡುವ ಎಲ್ಲ ಪ್ರಾಣಿಗಳು ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳ ವಿಚಾರವಾಗಿ ತಮ್ಮ ಮಕ್ಕಳಿಗೆ ಸಹಜವಾಗಿ ತರಬೇತು ಕೊಡುವುದನ್ನು ಕಾಣುತ್ತೇವೆ. ಅನುಕರಣದಿಂದ ಕಿರಿಯವು ಹಿರಿಯ ಪ್ರಾಣಿಗಳಂತೆ ಕಾರ್ಯ ಮಾಡುವುದನ್ನು ಕಲಿಯುತ್ತವೆ. ಇಲ್ಲಿ ಮಕ್ಕಳಿಗೆ ಮೊಲೆಯೂಡುವ, ಮಕ್ಕಳಿಗೆ ಮೊಲೆಯನ್ನು ಕುಡಿಸುವಂತಹ ಎಲ್ಲ ಪ್ರಾಣಿಗಳು ಸಹ ತಮ್ಮ ಮಕ್ಕಳಿಗೆ ಚಲನವಲನಗಳ ಅಂದರೆ ಓಡಾಡುವ, ಎಲ್ಲಿ ಆಹಾರವನ್ನು ಹುಡುಕಬೇಕು, ಯಾವ ರೀತಿ ಆಹಾರವನ್ನು ತಿನ್ನಬೇಕು, ಯಾವ ರೀತಿ ಸುತ್ತಾಡಬೇಕು ಎಂಬ ವಿಚಾರವಾಗಿ, ಆಹಾರ ವಿಚಾರಗಳ ವಿಚಾರವಾಗಿ ಯಾವುದನ್ನು ತಿನ್ನಬೇಕು ಯಾವುದನ್ನು ತಿನ್ನಬಾರ್ದು ಎನ್ನುವ ವಿಷಯವಾಗಿ ತಮ್ಮ ಮಕ್ಕಳಿಗೆ ಸಹಜವಾಗಿ ತರಬೇತಿಯನ್ನು ಕೊಡುವುದನ್ನು ನಾವು ನೋಡ್ತೇವೆ. ಅನುಕರಣೆಯಿಂದ ಈ ಕಿರಿಯ ಪ್ರಾಣಿಗಳು ಹಿರಿಯ ಪ್ರಾಣಿಗಳಂತೆ ಕಾರ್ಯ ಮಾಡುವುದನ್ನು ಕಲಿತವೆ. ಇಲ್ಲಿಗೆ ಅವುಗಳ ಸಾಮಾನ್ಯ ಸಂಸ್ಕೃತಿ ಮುಗಿಯಿತು. ಅಂದರೆ ಇಷ್ಟು ಕಲಿಸಿದರೆ ಆ ಪ್ರಾಣಿಗಳಿಗೆ, ದೊಡ್ಡ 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 ಪ್ರಾಣಿಗಳಿಗೆ ಸಣ್ಣ ಪ್ರಾಣಿಗಳಿಗೆ ಏನು ಕಲಿಸ್ಬೇಕಿತ್ತಲ್ಲ ಅದು ಮುಗೀತು. ಆಮೇಲೆ ಅವು ಅವು ತಮ್ಮ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ರೆಕ್ಕೆ ಪುಕ್ಕಗಳು ಬಂದಾದಮೇಲೆ ತಾವು ಹೇಗೆ ಆಹಾರವನ್ನು ತಿನ್ನಬೇಕು, ಯಾವ ರೀತಿ ಬೇಟೆ ಆಡಬೇಕು, ಯಾವ ರೀತಿ ಆಹಾರವನ್ನು ಹುಡುಕಬೇಕು ಎಂಬುದನ್ನು ಕಲ್ತ್ಕೊಂಡು ಅವು ತಮ್ಮ ಕಾರ್ಯವನ್ನು ಪ್ರಾರಂಭ ಮಾಡ್ಕೊಂಡ್ಬಿಡ್ತವೆ. ಮಾನವನಾದರೂ ತನ್ನ ಸಮಕಾಲೀನ ಜನತೆಯದು ಮಾತ್ರವೇ ಅಲ್ಲ, ಮಾನವನು ತನ್ನ ಸಮಕಾಲೀನ ಜನತೆ ಅಂದರೆ ಈಗೇನು ನಾವಿದ್ದೀವಲ್ವ, ನಮ್ಮ ಒಂದು ವಯಸ್ಸಿನ ಜನತೆಯ ಮಾತ್ರ ಅಲ್ಲ, ಗತಕಾಲದ ಹಿರಿಯರ, ಹಳೆಯ ಕಾಲದ ಹಿರಿಯರ ಜ್ಞಾನ ಅನುಭವಗಳ ಸಾರಸ್ವವನ್ನು ಉಳಿಸಿಕೊಂಡು ಬೆಳೆಸಬಲ್ಲ. ಪ್ರಾಣಿಗಳಾದರೆ ಊಟ ತಿಂಡಿ ವಿಷಯವಾಗಿ ಕಲ್ತ್ಕೊಂಡ್ಬಿಟ್ರೆ ಮುಗೀತವು. ಆದರೆ ಮಾನವ ಹಾಗಲ್ಲ, ತನ್ನ ಸಮಕಾಲೀನ ಜೊತೆಗೆ ಅಷ್ಟೇ ಅಲ್ಲ, ಹಳೆಯ ಹಿರಿಯರ ಕಾಲದ ಜ್ಞಾನ ಅನುಭವಗಳ ಸಾರಸ್ವವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಬಲ್ಲ. ಇದಕ್ಕೆ ಮೂಲ ಸಾಧನ ಯಾವುದು ಅಂತಂದರೆ ಭಾಷೆಯಾಗಿದೆ. ಭಾಷೆಯ ಪ್ರಯೋಜನ ಮನುಷ್ಯನಿಗೆ ಇಲ್ಲದೆ ಹೋಗಿದ್ದರೆ ಆತ ಬರಿಯ ಜಂತುವಾಗಿಯೇ ಉಳಿಯುತ್ತಿದ್ದ. ಅಂದರೆ ಭಾಷೆ ಅನ್ನೋದು ಮನುಷ್ಯನಿಗೆ ಇಲ್ಲದೆ ಹೋಗಿದರೆ ಅವನು ಸಹ ಉಳಿದ ಪ್ರಾಣಿಗಳಂತೆ ಒಂದು ಹುಳುವಾಗಿಯೇ ಉಳ್ಕೋತಿದ್ದ.
ಭಾಷೆ ಇದ್ದೂ ಅದರ ಪೀಯೂಷವನ್ನು ಕುಡಿದು ಅರಗಿಸಿಕೊಳ್ಳದ, ಅಂತೆಯೇ ಕರ್ಮವೆಸಗದ ವ್ಯಕ್ತಿ ಜಂತುವೇ ಸರಿ. ಹೀಗೆ ಇಂತಹ ವಿಶಿಷ್ಟವಾದ ಭಾಷೆ ಇದ್ದು ಅದರ ಪೀಯೂಷವನ್ನು, ಅದರ ಅಮೃತವನ್ನು, ಭಾಷೆ ಒಂದು ಅಮೃತ, ಅದರ ಅಮೃತವನ್ನು ಕುಡಿದು ಅರಗಿಸಿಕೊಳ್ಳದ, ಅಂದರೆ ಅದರ ಮಹತ್ವವನ್ನು ತಿಳಿದುಕೊಳ್ಳದ, ಹಾಗೆಯೇ ಆ ಭಾಷೆಯನ್ನು ಬಳಸಿ ಉಳಿಸಿ ಮತ್ತು ಮತ್ತೊಬ್ಬರಿಗೆ ಭಾಷೆಯನ್ನು ಕಲಿಸದ ವ್ಯಕ್ತಿ ಒಂದು ಹುಳುವಿಗೆ ಸಮಾನ ಎಂದು ಇಲ್ಲಿ ಎಂ ಮರಿಯಪ್ಪ ಭಟ್ ಅವರು ಹೇಳ್ತಿದ್ದಾರೆ. ಮಕ್ಕಳೇ, ಮುಂದಿನ ತರಗತಿಯನ್ನು ನಾವು ಮುಂದಿನ ವಿಡಿಯೋದಲ್ಲಿ ವೀಕ್ಷಣೆ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.